ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್. ಇವತ್ತಿನ ಕ್ಲಾಸ್ ಬಂದು 36. ಇದರಲ್ಲಿ ಏನೇನು ಇದೆ ಅಂತಂದರೆ 40, 41, 42ರಿಂದ ಅಳತೆ ಹೇಳ್ತಾ ಇದ್ದೀನಿ. ಡೀಪ್ ನೆಕ್ ಬ್ಲೌಸಿಂದು ಬೋಟ್ ನೆಕ್ಕು, ಹಾಗೆಯೇ ಫ್ರಂಟ್ ಡೀಪ್, ಬ್ಯಾಕಲ್ಲಿ ಬೋಟ್ ನೆಕ್ ಬರುವಂಥದ್ದು. ಇದು ಬಂದು ಕಾಲರ್, ಫುಲ್ ಶೋಲ್ಡರ್ ಎಷ್ಟು ತಗೋಬೇಕು ಈ ಸೈಜಿಗೆ. ತುಂಬ ಈಗ ಜಾಸ್ತಿ ಇರೋದಂದರೆ 40ರಿಂದ 42 ರೆಗ್ಯುಲರಾಗಿ ಸ್ಟಿಚ್ ಮಾಡಿಸೋದು ಅಂದರೆ ಇದೇ ಸೈಜಿಂದು. ಈ ಸೈಜಿಗೆ ನಾವು ಯಾವುದಕ್ಕೆ ಯಾವ ಡಿಸೈನ್ಗೆ ಎಷ್ಟೆಲ್ಲ ಶೋಲ್ಡರ್, ಹಾರ್ಮೋಲ್, ನೆಕ್ ತೊಗೋಬೋದು, ಹಾಗೆಯೇ ಫ್ರಂಟು ಬ್ಯಾಕ್ ಡೀಪ್ ನೆಕ್ ಕೂಡ ಎಷ್ಟು ತೊಗೋಬೋದು ಅನ್ನೋದನ್ನು ಇಲ್ಲಿ ಕಂಪ್ಲೀಟಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹಿಂದಿನ ಎಲ್ಲ ಕ್ಲಾಸುಗಳನ್ನು ನೀವು ನೋಡಿದ್ರಿ ಅಂದರೆ ನಿಮಗೆ ಮನೇಲಿ ಕೂತ್ಕೊಂಡೇ ನೀವು ಟೈಲರಿಂಗ್ ಕಲಿಬೋದು, ಎಲ್ಲೂ ಹೊರಗಡೆ ಹೋಗೋದೇ ಬೇಕಾಗಿಲ್ಲ. ಅಷ್ಟು ಒಂದರಿಂದ ನೋಡಿ ನೀವು ಫುಲ್ಲು ಕ್ಲಿಯರ್ ಡೀಟೇಲಾಗಿ ನಿಮಗೆ ಎಲ್ಲದೂ ನೀಟಾಗಿ ಅರ್ಥ ಆಗುತ್ತೆ. ಹಾಗೆಯೇ ವಿಡಿಯೋಗೆ ಖಂಡಿತ ಲೈಕ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಫ್ರೆಂಡ್ಸ್ ನನಗೆ ಆದಷ್ಟು ಕಮೆಂಟ್ ಮಾಡಿ. ನೋಡಿ, ನಾನು ಫಸ್ಟಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ deep neck blouse. Deep neck ಬ್ಲೌಸಿಗೆ ನಾವು 40ರಿಂದ 42, ಅದರಲ್ಲಿ 40 ಬರುತ್ತೆ, 41 ಬರುತ್ತೆ, ಹಾಗೆಯೇ 42 ಕೂಡ ಬರುತ್ತೆ. ಇದರಲ್ಲಿ ನಾವು ಮೆಜರ್ಮೆಂಟು ಎಷ್ಟೆಲ್ಲ ಬರುತ್ತೆ, ಎದೆ ಸುತ್ತಳತೆ ಬಂದು 10 ಇಂಚು ಬರುತ್ತೆ, 42 ಅಂದರೆ 10.5 ಇಂಚು ಬರುತ್ತೆ. ಇಷ್ಟು ಇದು ಎದೆ ಸುತ್ತಳತೆ ಆಯಿತು. ನಂತರ ಇದಕ್ಕೆ ನಾವು ಶೋಲ್ಡರ್ನ ಎಷ್ಟು ತೊಗೋಬೋದು, ಈ ಅಳತೆಗೆ ನಾವು ಶೋಲ್ಡರ್ ಬಂದು 5¼ ಇಂಚು ತೊಗೋಬೋದು. ಹಾಗೆಯೇ ಹಾರ್ಮೋಲ್ ಕೂಡ ನಾನು 5¼ ಇಂಚಿಗೆ ತೊಗೊತಾ ಇದ್ದೀನಿ. ಕತ್ತಿನಾಗಲ್ಲ ನೆಕ್ ಬಿಡ್ತು ಎಷ್ಟು ತೊಗೋಬಹುದು ಈ ಅಳತೆಗೆ ಅಂತಂದರೆ, ಈಗ ನೋಡಿ, ಈಗ ನಾನು ಮುಂದೆ ಇದು ಎರಡು ಏನು ನಾನು ನೆಕ್ಕದು ಹೇಳ್ತೀನಿ, ಅದ್ರ ಮೇಲೆ ನಿಮಗೆ ತುಂಬಾ ಈ ನೆಕ್ ಬಂದಾಗ ಮಾತ್ರ ನೀವು ಇಷ್ಟು ಶೋಲ್ಡರ್ ಹಾರ್ಮೋಲ್ನ ಇಡಬೇಕಾಗತ್ತೆ. ಇದಕ್ಕಿಂತ ಜಾಸ್ತಿ ಬಂದರೆ 1/4 ಇಂಚು ಜಾಸ್ತಿ ಮಾಡ್ಕೊಳ್ಳಿ, ಇದಕ್ಕಿಂತ ಕಡಿಮೆ ಬಂತು ಅಂದರೆ ಒಂದು 1/4 ಇಂಚು, ಸಾರಿ, ಇದಕ್ಕಿಂತ ನೆಕ್ ಜಾಸ್ತಿ ಬಂದರೆ ಶೋಲ್ಡರ್ ಹಾರ್ಮೋಲು 1/4 ಇಂಚು ಕಡಿಮೆ ಮಾಡಿ, ಕಡಿಮೆ ಬಂತು ಅಂದರೆ 1/4 ಇಂಚು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಕ್ಕೆ ನಾನು ಕತ್ತಿನ ಅಗಲ ಅಂದರೆ ಇದು ಶೋಲ್ಡರ್ ಪಟ್ಟಿ ಅಲ್ಲ, ಇದು ನೆಕ್ ವಿಡ್ತ್ ಅಗಲ. ಇದಕ್ಕೆ ನಾನು 2¼ ಇಂಚನ್ನ ತೊಗೊತಾ ಇದ್ದೀನಿ. ಹಾಗೆಯೇ ಡೀಪ್ ನೆಕ್ ನಾನು 6.5ವರೆಗೂ ತೊಗೊತೀನಿ. ಇದಕ್ಕೆ ಈ ಅಳತೆಗೆ ಈ ಸೈಜ್ನವ್ರಿಗೆ 6.5ವರೆಗೂ ತೊಗೋಬೋದು. ಬ್ಯಾಕಲ್ಲಿ ಬಂದು 10 ಇಂಚು ನಾರ್ಮಲ್ಲಾಗಿ ಇಷ್ಟು ನಮಗೆ ಈ ಅಳತೆಗೆ ಕರೆಕ್ಟಾಗಿ ಬರುತ್ತೆ. ಇದು ಯಾವುದು ಫ್ರಂಟು ಬ್ಯಾಕು ಡೀಪ್ ನೆಕ್ ಇರುವಂಥ ಬ್ಲೌಸಿಂದಾಯಿತು. ಈಗ ನೆಕ್ಸ್ಟು ಬೋಟ್ ನೆಕ್ಕಿಗೆ ಎಷ್ಟೆಲ್ಲ ಬರುತ್ತೆ ಅಂತ ನೋಡೋಣ. ಸೇಮ್ 10, 10.5 ಇಂಚ್ ಎದೆ ಸುತ್ತಳತೆ ಬರುತ್ತೆ. ಹಾಗೆಯೇ ಇದಕ್ಕೆ ಬಂದು ನಾವು 7.5 ಇಂಚ್ವರೆಗೂ ನಾವು ತಗೋಬೋದು. ಏನು ಶೋಲ್ಡರ್ನ 7.5 ಇಂಚ್ ಬೇಕು ತಗೋಬೋದು. ನಂತರ ಹಾರ್ಮೋಲ್ ಬಂದು ನಾವು 7 ಇಂಚನ್ನ ತಗೋಬೇಕಾಗತ್ತೆ. ಇದು ಸೇಮ್ ಯಾಕೆ ಬರಲ್ಲ ಅಂದರೆ ಸೈಜ್ ಜಾಸ್ತಿ ಆದಂಗೆಲ್ಲ ಅವರು ಶೋಲ್ಡರ್ ಎಷ್ಟು ದೊಡ್ಡದಿದ್ರೂ ನಾವು ಅದರಷ್ಟೇ ಹಾರ್ಮೋಲ್ ಇಡೋಕ್ಕೆ ಬರಲ್ಲ, ರಾಂಗ್ ಆಗುತ್ತೆ ಅದು. ಈಗ ಇದರಲ್ಲಿ ನಾನು ಅರ್ಧ ಇಂಚು ಮೈನಸ್ ಮಾಡಿದ್ದೀನಿ. ನೀವು ಈ ಶೋಲ್ಡರಲ್ಲಿ ಹಾಫ್ ಇಂಚಿನ ಶೋಲ್ಡರ್ ಡೌನಿಂಗ್ ತೊಗೊಂಡ್ರಿ ಅಂದರೆ ಇದಕ್ಕೂ ಇದಕ್ಕೂ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇದರಲ್ಲಿ ನಾನು ನೆಕ್ ಬಂದು 4.5 ಇಂಚಿಗೆ ತೊಗೊತಾ ಇದ್ದೀನಿ. ಇದು ನೆಕ್ ಕತ್ತಿನ ಅಗಲ ಬಂದು 4.5 ಇಂಚು ತೊಗೊಂಡಿದ್ದೀನಿ. ಹಾಗೆಯೇ ಫ್ರಂಟ್ ನೆಕ್ ಬಂದು ನಾನು 4 ತೊಗೋಬೋದು ಅಥವಾ ನೀವು 4.5 ಇಂಚು ಕೂಡ ತೊಗೋಬೋದು. ಇಲ್ಲಿ ಈ ಬ್ಯಾಕಲ್ಲಿ ಬಂದು ನಾನು 4 ಇಂಚನ್ನ ಕೊಡ್ತಾಯಿದ್ದೀನಿ. ಫ್ರಂಟು ಬ್ಯಾಕು ಆಲ್ಮೋಸ್ಟ್ ಇದು ಒಂದು ಸ್ವಲ್ಪ ಸೇಮ್ ಆಗೇ ಇರುತ್ತೆ. ಕಡಿಮೆ ಬೇಕು ಅಂದರೆ ಬೇಕಿದ್ದರೆ ಇನ್ನೂ ಒಂದು ಅರ್ಧ ಇಂಚು ಕಡಿಮೆ ತೊಗೋಬೋದು, ಇನ್ನೂ ಅರ್ಧ ಇಂಚು ಹೆಚ್ಚಿಗೆ ಕೂಡ ತೊಗೋಬೋದು. ನೆಕ್ಸ್ಟ್ ನೋಡೋಣ ನಾವು. ಫ್ರಂಟ್ ಡೀಪ್ ನೆಕ್ ಇರುತ್ತೆ, ಬ್ಯಾಕಲ್ಲಿ ಬೋಟ್ ನೆಕ್ ಇರುತ್ತೆ. ಈ ಟ್ರೆಂಡಿಂಗಲ್ಲಿರೋ ಡಿಸೈನ್ ಬ್ಲೌಸು ಅಂದರೆ ಇದೆ. ಈ ಬ್ಲೌಸಿಗೆ ನಾವು ಎಷ್ಟೆಲ್ಲ ತೊಗೊಳ್ಳೋಣ ಅಳತೆ ಅಂತ ನೋಡಿದ್ರೆ ನೋಡಿ, ಎದೆ ಸುತ್ತಳತೆ 10, 10.5 ಸೇಮ್ ಇರುತ್ತೆ. ಫ್ರೆಂಡ್ಸ್, ನೀವು ಆದಷ್ಟು ಸ್ಕ್ರೀನ್ನ ದೊಡ್ಡದಾಗಿ ಮಾಡ್ಕೊಂಡು ನೋಡಿ, ನಾನು ಬರೀತಾ ಇರೋದೆಲ್ಲ ನಿಮಗೆ ನೀಟಾಗಿ ಕಾಣಿಸುತ್ತೆ. ಆದಷ್ಟು ಸ್ಕ್ರೀನ್ನ ಅಗಲ ಮಾಡಿಕೊಂಡು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಏನು ತುಂಬ ಏನು ದೊಡ್ಡ ವಿಡಿಯೋ ಏನು ಲಾಂಗ್ ಆಗೋದಿಲ್ಲ, ಇದು ಕಡಿಮೆನೇ ಇರುತ್ತೆ. ಆದಷ್ಟು 10 ನಿಮಿಷದ ಒಳಗಡೆನೇ ಇರುತ್ತೆ ಇದು ವಿಡಿಯೋ. ಎಲ್ಲೂ ಸ್ಕಿಪ್ ಮಾಡ್ತೀರಾ ಆದಷ್ಟು ನೋಡಿ. ನೋಡಿ, ಇದಕ್ಕೆ ನಾನು 7 ಇಂಚನ್ನ ತೊಗೊತಾ ಇದ್ದೀನಿ ಶೋಲ್ಡರ್. ಹಾಗೆಯೇ 6.5 ಇಂಚನ್ನ ನಾನು ಇದಕ್ಕೆ ಹಾರ್ಮೋಲ್ ತೊಗೊತಾ ಇದ್ದೀನಿ. ಇದರಲ್ಲಿ ನಾನು ನೆಕ್ ಬಿಡ್ತು ಬಂದು 3.5 ತೊಗೋಬೋದು ಅಥವಾ 4 ಕೂಡ ತೊಗೋಬೋದು. ಡಿಪೆಂಡ್ ಅವರು ಬ್ರಾಡ್ ಎಷ್ಟು ಉಡ್ತಾರೆ ಅನ್ನೋದ್ರ ಮೇಲೆ 3.5 ತೊಗೋಬೋದು ನಾರ್ಮಲ್ಲಾಗಿ. ಇನ್ನೂ ಸ್ವಲ್ಪ ನಮಗೆ ಅಗಲ ಇರಲಿ ಅನ್ನೋರ್ಗಾದರೆ ಇದನ್ನು ಬೇಕಿದ್ದರೆ ನೀವು 4 ಇಂಚು ಕೂಡ ತೊಗೋಬಹುದು. ನಂತರ ಫ್ರಂಟಲ್ಲಿ ನಾವು 7 ಇಂಚಿಗೆ ತೊಗೋಬೋದು. ಇದನ್ನು ಏನು ತೊಂದರೆ ಇಲ್ಲ, 7 ಇಂಚು ಆರಾಮಾಗಿ ತೊಗೋಬೋದು. ಬ್ಯಾಕಲ್ಲಿ ಬಂದು 4 ಇಂಚು ತೊಗೋಬೋದು ಅಥವಾ 3.5 ಕೂಡ ತೊಗೋಬೋದು. 3.5 ತೊಗೊಂಡು ನೀವು ಬ್ಯಾಕಲ್ಲಿ ನೆಕ್ಸ್ಟ್ ಏನು ಬೇಕಿದ್ದರೂ ಇದರಲ್ಲಿ ಡಿಸೈನ್ನ ಮಾಡ್ಕೋಬೋದು. ಅಂದರೆ ಯಾವುದೇ ಥರ ನೀವು ಹನಿ ಶೇಪು, ಹಾರ್ಟು ಈ ಥರ ಎಲ್ಲ ರೌಂಡು, ಸ್ಕ್ವೇರ್ ಯಾವುದಾದ್ರೂ ತೆಗಿಬೋದು. ಆ ಥರ ಈ 3.5 ಅಥವಾ 4 ತೆಗೆದು ಮುಂದಕ್ಕೆ ನೀವು ಆ ನೆಕ್ಕನ್ನು ಕೂಡ ಡಿಸೈನ್ ಮಾಡ್ಕೋಬೋದು. ಇದು ಕಾಲರ್ ಬ್ಲೌಸ್ ಅಂದರೆ ಫುಲ್ ಶೋಲ್ಡರ್ ಇರುತ್ತೆ ಇದಕ್ಕೆ. ಇದು ಬಂದು ನಮಗೆ ಎದೆ ಸುತ್ತಳತೆ ಸೇಮ್ 10, 10.5 ಇಂಚ್. ಇದಕ್ಕೆ 10, 10.5 ಇಂಚ್ ಇದೆ ಅಂದರೆ ನೀವು ನಿಮ್ಮ ಹತ್ರ ಬಟ್ಟೆ ಎಷ್ಟಿದೆ ಅಂತ ನೋಡಿಕೊಂಡು ಅದಕ್ಕೆ ನೀವು 1.5 ಇಂಚ್ ಅಥವಾ 2 ಇಂಚು ಕಂಪಲ್ಸರಿಯಾಗಿ ಎಕ್ಸ್ಟ್ರಾ ಮಾರ್ಜಿನ್ಗಾಗಿ 2 ಇಂಚ್ವರೆಗೂ ತೊಗೋಬೋದು. ಕಡಿಮೆ ಇದೆ ಅಂದರೆ 1.5 ಇಂಚಾದರೂ ಮಿನಿಮಮ್ ಅಂದರೂ 1.5 ಇಂಚಾದರೂ ತೊಗೋಬೋದು. 1.5 ಇಂಚ್ ಮೇಲೆ ನೀವು 2.5 ಲಾಸ್ಟ್ 3 ಇಂಚು 3.5 ತೊಗೊತೀನಿ ಅಂದರೆ ಬ್ಲೌಸು ಅಳತೆ ಕೆಟ್ಟೋಗುತ್ತೆ. ಆದಷ್ಟು ನೀವು ಇದಕ್ಕೆ ತೊಗೋಬೇಕಾದ್ರೆ 1.5 ಅಥವಾ 2 ಇಂಚು 2.5 ಲಾಸ್ಟ್ ತೊಗೋಬೋದು. 3 ಇಂಚುವರೆಗೂ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಇದಕ್ಕೆ ನಾನು ಶೋಲ್ಡರ್ ಬಂದು 7.5, 7.75 ಇಷ್ಟು ಕೂಡ ತೊಗೋಬೋದು. ಒಬ್ಬೊಬ್ಬರಿಗೆ ಭುಜ ತುಂಬ ಅಗಲ ಇರುತ್ತೆ, ಆ ಥರ ಎಲ್ಲ ಏನಾದರೂ ಇತ್ತು ಅಂದರೆ 7.5, 7.75ವರೆಗೂ ತೊಗೋಬೋದು. ಇದಕ್ಕೆ ನಾನು ಶೋಲ್ಡರ್ ಎಷ್ಟನ್ನ ತೊಗೊತೀನಿ ಅಂತಂದರೆ, ಸಾರಿ, ಆರ್ಮೋಲ್ 7 ಇಂಚನ್ನ ತೊಗೊತಾ ಇದ್ದೀನಿ. 7 ಇಂಚನ್ನ ತೊಗೊಂಡಿರ್ತೀರ ಅಂದರೆ ನೀವು ಈ ಬ್ಲೌಸ್ಗೆ ನಂತರ ಬೋಟ್ ನೆಕ್ ಬ್ಲೌಸ್ಗೆ ಕಂಪಲ್ಸರಿಯಾಗಿ ಹಾಫ್ ಇಂಚು ಶೋಲ್ಡರ್ ಡೌನಿಂಗ್ನ ತೊಗೊಳ್ಳೇಬೇಕಾಗುತ್ತೆ. ನಂತರ ನಾವು ನೆಕ್ ಬಿಡುತ್ತೆ ನೋಡೋದಾದರೆ 3.5 ತೊಗೋಬೋದು. ಯಾಕೆಂದರೆ ಕಾಲರ್ ಬ್ಲೌಸು ನಾವು ತುಂಬ ಅಗಲ ಇಟ್ವಿ ಅಂದರೆ ಏನಾಗುತ್ತೆ, ಕಾಲರು ಕತ್ತಿಗೆ ನೀಟಾಗಿ ಕೂಡಲ್ಲ. ಹಾಗಾಗಿ 3.5 ಇಂಚು ಸಾಕಾಗುತ್ತೆ. ನೆಕ್ ಫ್ರಂಟ್ ನೆಕ್ ಬಂದು ನಾವು 7 ಅಥವಾ 7.5 ಕೂಡ ತೊಗೋಬಹುದು ಇದಕ್ಕೆ. ಯಾಕೆಂದರೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ಕಾಲರ್ ಬ್ಲೌಸ್ಗೆ ಒಂದು ಹಾಫ್ ಇಂಚು ನೀವು ಎಕ್ಸ್ಟ್ರಾನೇ ಇಡಬೇಕಾಗತ್ತೆ ಅಂತ. ನಂತರ ನೋಡೋದಾದರೆ ನಾವು ಕಾಲರ್ ಬ್ಯಾಕ್ ನೆಕ್ಗೆ 1 ಇಂಚು ಸಾಕಾಗುತ್ತೆ. 1 ಇಂಚಿನ ಮೇಲೇನ ಅವಶ್ಯಕತೆ ಇರೋದಿಲ್ಲ, 1 ಇಂಚು ತೊಗೊಂಡ್ರೆ ಸಾಕು ನೀವು. ಇದಕ್ಕೆಲ್ಲ ಶೋಲ್ಡರ್ ನೀವು ಎಷ್ಟು ತೊಗೋಬೇಕು ಈ ಸೈಜಿಗೆ ಅನ್ನೋದಾದರೆ ನೀವು ಹೆಚ್ಚು ಕಡಿಮೆ 14 ಇಂಚುವರೆಗೂ ತೊಗೋಬೋದು. ಸ್ವಲ್ಪ ಮುಂದೆ ಇರಲಿ ಅನ್ನೋಗಿದ್ದರೆ, ಇಲ್ಲಾಂದರೆ 13, 14 ಇಂಚು ಮಿನಿಮಮ್ ಒಂದು ಕಾಲರ್ ಬ್ಲೌಸು ನೀಟಾಗಿ ಕಾಣಿಸ್ಬೇಕು ಅಂದರೆ 14, 13, 12 ಈ ಥರ ತೊಗೋಬೋದು ನೀವು. ನೋಡಿ, ಆದಷ್ಟು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬಿಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ಫ್ರೆಂಡ್ಸ್ ಆದಷ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕ್ಲಾಸ್ಗಳನ್ನು ಮಿಸ್ ಮಾಡ್ದಿರ ನೋಡಿ, ಪ್ಲೇ ಲಿಸ್ಟ್ ರೆಡಿ ಇದೆ. 1ರಿಂದ ನೀವು 35, 36ವರೆಗೂ ಎಲ್ಲ ಕ್ಲಾಸ್ನ ಅದರಲ್ಲಿ ನೋಡ್ಬೋದು ಫ್ರೆಂಡ್ಸ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ನಾವು 44, 46, 48, 50ವರೆಗೂ ನಾವು measurement chart ಹೇಗಿರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಹಾಗಾದರೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.